ಬೆಳಂಬೆಳಗ್ಗೆ ಎಟಿಎಂಗೆ ಬೆಂಕಿ ಬಿದ್ದಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿದಿದೆ ಎಟಿಎಂ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿನ SBI ATM ಇದಾಗಿದೆ. ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಕಿಕ್ಕಿರಿದು ನೆರೆದಂತಹ ಜನ ಕಂಟ್ರೋಲ್ಗೆ ಪೊಲೀಸರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸುಮಾರು ಹದಿನಾರು ಲಕ್ಷ ಹಣ ಎಟಿಎಂನಲ್ಲಿ ಇತ್ತು ಅಂತ ಕೂಡ ಅಂದಾಜಿಸಲಾಗ್ತಾ ಇದೆ. ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ ಬ್ಯಾಂಕ್ ಸಿಬ್ಬಂದಿ, ಪೊಲೀಸರು. ಎಟಿಎಂನಲ್ಲಿ ಸುಮಾರು ಹದಿನಾರು ಲಕ್ಷ ಹಣ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇದೀಗ ಬೆಂಕಿ ಹೊತ್ಕೊಂಡಿದೆ ಎಟಿಎಂನಲ್ಲಿ. ಸ್ಥಳದಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ಉರಿತಾ ಇದೆ ಅಂತ ಹೇಳಿ. ಅಗ್ನಿಶಾಮಕ ದಳದವರು ಕೂಡ ಒಂದ್ ಕಡೆ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯವನ್ನ ಕೂಡ ಮಾಡಿದ್ದಾರೆ. ಹತೋಟಿಗೆ ತೆಗೆದುಕೊಳ್ಳುವಂತಹ ಕೆಲಸಗಳು ಕೂಡ ಆಗಿದೆ. ಇನ್ನು ಸಾಕಷ್ಟು ಜನರು ಕೂಡ ಈ ಸಂದರ್ಭದಲ್ಲಿ ನೆರೆದಿದ್ರು. ಅವರನ್ನ ಕಂಟ್ರೋಲ್ ಮಾಡೋದೇ ಒಂದ್ ಕಡೆ, ಬೆಂಕಿ ಆರಿಸ್ಬೇಕಾ ಅಥವಾ ಜನರನ್ನ ಕಂಟ್ರೋಲ್ ಮಾಡ್ಬೇಕಾ ಅನ್ನುವಂತಹ ಪರಿಸ್ಥಿತಿ ಸ್ಥಳದಲ್ಲಿ ನಿರ್ಮಾಣ ಕೂಡ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಜನರನ್ನ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಕಂಟ್ರೋಲ್ ಮಾಡಿದ್ದಾರೆ. ಬೆಂಕಿಯನ್ನ ಹತೋಟಿಗೆ ತರುವಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಹೊಸಪೇ ಹೊಸಪೇಟೆಯಲ್ಲಿ ನಡೆದಿರುವಂತಹ ದೃಶ್ಯ ಇದು. ಅದು ಎಸ್ ಬಿ ಐ ಬ್ಯಾಂಕ್ನ ದೃಶ್ಯಾವಳಿಗಳು.
ದೃಶ್ಯಾವಳಿ. ಯಾಕಂದ್ರೆ ಅಕ್ಕಪಕ್ಕದಲ್ಲೂ ಕೂಡ ಹೋಟೆಲ್ಗಳಿದೆ, ಜನಸಂದಣಿ ಇರುವಂತ ಪ್ರದೇಶ ಅದು. ಈಗ ಬೆಂಕಿಯ ಕೆನ್ನಾಲಿಗೆ ಪಕ್ಕದಲ್ಲಿರುವಂತಹ ಬಿಲ್ಡಿಂಗು ಕೂಡ ಆವರಿಸ್ತಾ ಇದೆ. ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಅದನ್ನ ನಿಂದಿಸುವಂತ ಕಾರ್ಯ ಮಾಡ್ತಿದ್ದಾರೆ.
ಏ ಹೌದಲ್ಲ, ಕರೆಕ್ಟ್. ಹೋಟ್ಲ್ ಅದು. ಹೋಟ್ಲ್ದ ಪ್ರೆಷರ್ ಕಿತ್ಕೊಂಡ್ ಬಂದವ ಅನ್ಕೋ ಕೆಟ್ಲ. ವಾ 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 ವಾ.
ರೌಡಿ ಶೀಟರ್ ಹೈದರ್ ಅಲಿ ಹತ್ಯೆ ಕೇಸ್ನ ಎಕ್ಸ್ಕ್ಲೂಸಿವ್ ದೃಶ್ಯ. ಕೊಲೆಗೂ ಮುನ್ನ ಅಲಿ ಫಾಲೋ ಮಾಡಿದ್ದ ಕೊಲೆಗಾರರು. ಹತ್ಯೆಗೂ ಮುನ್ನ ಆರೋಪಿಗಳ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆರೋಪಿಗಳ ಚಲನವಲನ ಸಿಸಿಟಿವಿ ದೃಶ್ಯ ಏನಿದೆಯಲ್ಲ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಕೊಲೆಯಾದ ಹೈದರ್ನನ್ನ ಫಾಲೋ ಮಾಡಿದ್ರು ಈ ಆರೋಪಿಗಳು. ಆರೋಪಿಗಳಾದ ದರ್ಶನ್, ರಿಜ್ವಾನ್ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ.
ಇನ್ನು ಕೊಲೆಯಾದ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಇವೆಲ್ಲವೂ ಕೂಡ ಲಭ್ಯ ಆಗಿದೆ. ಸದ್ಯ ಬೆಂಗಳೂರಿನ ಅಶೋಕ್ ನಗರ ಠಾಣೆ ವ್ಯಾಪ್ತಿಯಲ್ಲಾಗಿರುವಂತಹ ಪ್ರಕರಣ ಇದು. ಇದರ ಎಕ್ಸ್ಕ್ಲೂಸಿವ್ ದೃಶ್ಯ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಕಾಂಗ್ರೆಸ್ನ ಮುಖಂಡ ಅಲಿ ಇದರ ಬರ್ಬರ ಕೊಲೆ ಆಗಿತ್ತು ತಡರಾತ್ರಿಯಲ್ಲಿ ಗರುಡ ಮಾಲ್ ಸಮೀಪದಲ್ಲಿ ಆಗಿರುವಂತಹ ಘಟನೆ. ಇನ್ನು ಅಶೋಕ್ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಾಗಿತ್ತು. ಕೊಲೆಗೂ ಮುನ್ನ ಆರೋಪಿಗಳು ಅಲಿಯನ್ನ ಫಾಲೋ ಮಾಡಿರುವಂತಹ ದೃಶ್ಯ ಸದ್ಯ ಗಮನಿಸ್ತಾ ಇದ್ದೀವಿ ನಾವು ದೃಶ್ಯವನ್ನ.
ಅಂದ್ರೆ ಏಳು ಜನ ಆರೋಪಿಗಳಿದ್ರು. ಆ ಏಳು ಜನ ಆರೋಪಿಗಳಲ್ಲಿ ನಾಲ್ವರು ಶಿವಮೊಗ್ಗದವರು ಅನ್ನುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ಸಾಕಷ್ಟು ರೌಡಿಸಂಗಳನ್ನ ಮಾಡ್ತಾ ಇದ್ರು, ಸಾಕಷ್ಟು ತೊಂದರೆಗಳಾಗ್ತಾ ಇತ್ತು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿಂದ ಗಡಿಪಾರು ಮಾಡಲಾಗಿತ್ತು. ಅಷ್ಟು ಜನ ಬೆಂಗಳೂರಲ್ಲಿ ಬಂದ್ ನೆಲೆಸಿದ್ರು. ಇದೀಗ ಈ ಒಂದು ಕೊಲೆಗೆ ಈ ನಾಲ್ಕು ನಾಲ್ಕು ಜನರು ಕೂಡ ಕಾರಣ ಅನ್ನೋದು ತಿಳಿದು ಬರ್ತಾ ಇರುವಂತಹ ಮಾಹಿತಿ.